SSLC ಪರೀಕ್ಷೆಯಲ್ಲಿ ಶಿರಸಿಯ ಮಾರಿಕಾಂಬಾ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿನಿ ತನುಶ್ರೀ ಜೋಶಿ 625ಕ್ಕೆ 624 ಅಂಕ ಪಡೆದು ರಾಜ್ಯಕ್ಕೆ ದ್ವಿತೀಯ ಸ್ಥಾನ ಪಡೆದಿದ್ದಾಳೆ. ಅಂದಿನ ಅಭ್ಯಾಸ ಅಂದೇ ಮಾಡುತ್ತಿದ್ದ ಈಕೆ ಯಾವುದೇ ಟ್ಯೂಷನ್ ಕೂಡ ಪಡೆಯದೆ ಈ ಸಾಧನೆ ಮಾಡಿದ್ದಾಳೆ. ಸೋಂದಾದ ನರಸಿಂಹ ಜೋಶಿ, ಶ್ವೇತಾ ಜೋಶಿ ದಂಪತಿಗಳ ಪುತ್ರಿಯಾಗಿರುವ ತನುಶ್ರೀ ವಿಜ್ಞಾನ ವಿಷಯದಲ್ಲಿ ಒಂದು ಅಂಕ ಕಳೆದುಕೊಂಡು 625ಕ್ಕೆ 624 ಅಂಕ ಪಡೆದಿದ್ದಾಳೆ.
ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ತನುಶ್ರೀ ನರಸಿಂಹ ಜೋಶಿ, ಬಾಡ್ಲುಕೊಪ್ಪ, ಸೋಂದ ನನ್ನೂರು. ನಾನು ಶ್ರೀ ಮಾರಿಕಾಂಬ ಸರ್ಕಾರಿ ಪ್ರೌಢಶಾಲೆಯಲ್ಲಿ 8ನೇ ತರಗತಿಯಿಂದ 10ನೇ ತರಗತಿವರೆಗೆ ಕಲ್ತಿದ್ದೀನಿ. ನಾನು ಫಸ್ಟ್ ಸ್ಟ್ಯಾಂಡರ್ಡಿಂದ ಸೆವೆಂತ್ ಸ್ಟ್ಯಾಂಡರ್ಡ್ವರೆಗೆ ಕನ್ನಡ ಮೀಡಿಯಮಲ್ಲೇ ಕಲ್ತಿದ್ದೆ. ಇಲ್ಲಿ ಮಾರಿಕಾಂಬ ಹೈಸ್ಕೂಲಿಗೆ ಬಂದಮೇಲೆ ಇಂಗ್ಲೀಷ್ ಮೀಡಿಯಮ್ನಲ್ಲಿ ಕಲಿತೆ. ನಾನು ಯಾವುದೇ ಟ್ಯೂಷನ್ಗೆ ಹೋಗಿಲ್ಲ. ನನಗಿಲ್ಲಿ ಟೀಚರ್ಸ್ ಕಲಿಸಿದ್ದೆ ತುಂಬ ಚೆನ್ನಾಗಿ ಅರ್ಥ ಆಗ್ತಿತ್ತು. ಅಂದರೆ ಅವರು ಕಲಿಸೋದ್ರ ಜೊತೆಗೆ ನನಗೆ ಡೌಟ್ಸ್ ಬರಲಿ ಬರದೇ ಹೋಗಲಿ, ಒಂದು ಟಾಪಿಕ್ ಕ್ಲಿಯರ್ ಆಗೋ ತನಕ ಅವ್ರು ನಮ್ಗೆ ಬಿಡ್ತಿರ್ಲಿಲ್ಲ. ಸೊ ಪಾಠ ಎಲ್ಲ ತುಂಬ ಚೆನ್ನಾಗಿ ಅರ್ಥ ಆಗ್ತಿತ್ತು. ಮತ್ತು ತುಂಬ ಯೂನಿಟ್ ಟೆಸ್ಟ್ ಎಲ್ಲ ಮಾಡ್ತಿದ್ರು. ಮತ್ತು ನಾನು ಯಾವ್ದಾದ್ರು ತಪ್ಪು ಮಾಡಿದ್ರೆ ಅದು ಯಾಕೆ ತಪ್ಪು ಮಾಡಿದ್ದೆ ಮತ್ತು ಅದನ್ನು ಯಾಕೆ ತಪ್ಪು ಮಾಡಿದೆ ಅಂತ ನನ್ನ ಹತ್ರ ಕೇಳಿ ನನ್ಗೆ ಸರಿ ಮಾಡಿ ಹೇಳ್ಕೊಡ್ತಿದ್ರು. ಎಲ್ಲ ಟೀಚರ್ಸಿಗೂ ನಾನು ತುಂಬ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನನ್ನ ಪೇರೆಂಟ್ಸಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ತನುಶ್ರೀ ಸಾಧನೆಗೆ ಶಾಲಾ ಆಡಳಿತ ಮಂಡಳಿ ಮತ್ತು ಪೋಷಕರು ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ.
ಈ ಮಾರಿಕಾಂಬ ಬರಬೇಕಿದ್ರೆ ನಾನು ಫುಲ್ಲು ಎಲ್ಲ ಇಲ್ಲಿ ಓದೋರೆಲ್ಲ ಚೆನ್ನಾಗಿರ್ತಾರಲ್ಲ, ನಾನು ಹಾಗೆ ಓದಬೇಕು ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಇಲ್ಲಿ ಬಂದ್ಮೇಲೆ ಗೊತ್ತಾಯಿತು, ಇಲ್ಲಿರೋ ಟೀಚರ್ಸ್ ಎಲ್ಲ ಇಷ್ಟು ಚೆನ್ನಾಗಿ ಕಲಿಸೋದಕ್ಕೆ ಇಲ್ಲಿ ಬರೋ ವಿದ್ಯಾರ್ಥಿಗಳಿಗೆ ಅದು ಸಾಧ್ಯ ಆಗುತ್ತೆ ಅಂತ. ನಾನು ದಿನಕ್ಕೆ ಇಷ್ಟು ಇಷ್ಟು ಅಷ್ಟಂತ ಓದೋದ್ಕಿಂತ ಅವತ್ತು ಕಲ್ಸಿದ್ದನ್ನ ಅವತ್ತು ಎಷ್ಟು ಓದಿದೆ ಅಂತ ನನ್ಗೆ ಗೊತ್ತಿಲ್ಲ. ಬಟ್ ಹೋಮ್ವರ್ಕನ್ನು ಮಾತ್ರ ನಾನು ಅವತ್ತು ಕೊಟ್ಟಿದ್ದನ್ನು ಅವತ್ತೇ ಕಂಪ್ಲೀಟ್ ಮಾಡಿದ್ದೆ. ಒಂದಿನನೂ ಹೋಮ್ವರ್ಕ್ ಆಗಲಿ ನೋಟ್ಸ್ ಆಗಲಿ ಬಿಡಲಿಲ್ಲ. ಬಟ್ ಕಲ್ಸಿದ್ದನ್ನ ಎಷ್ಟು ಅವತ್ತೇ ಓದಿದ್ದೀನಿ ಗೊತ್ತಿಲ್ಲ, ಬಟ್ ಹೋಮ್ವರ್ಕ್ನೆಲ್ಲ ಅವತ್ತೇ ಮಾಡಿದ್ದೀನಿ. ಆಮೇಲೆ ಒಂದ್ಸಲ ರಿವೈಸ್ ಅಂತೂ ಮಾಡ್ತಿದ್ದೆ ಅವತ್ತನ್ನೇ ಹೇಳಿದ್ದನ್ನು. ಆಮೇಲೆ ಟೆಸ್ಟ್ ಎಲ್ಲ ತುಂಬ ಮಾಡ್ತಿದ್ರು. ಅದರಲ್ಲಿ ತಪ್ಪು ಬಂದಿದ್ದು, ತಪ್ಪಾಗಿರೋದನ್ನ ಮತ್ತೆ ಸರಿ ಮಾಡಿ ಸಾಲ್ವ್ ಮಾಡ್ಕೊಳ್ತಿದ್ದೆ. ಟೀಚರ್ಸ್ ತುಂಬ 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 ಹೆಲ್ಪ್ ಮಾಡಿದರು. 625ಗೆ 624 ರೀಚ್ ಆಗೋದು ಸ್ವಲ್ಪ ಕಷ್ಟನೇ ಅಂತ ನನ್ಗೆ ಯಾವಾಗ 10ತಿಗೆ ಬಂದಮೇಲೆ ಗೊತ್ತಾಗಿದ್ದು, ಅಲ್ಲಿ ತನಕ ಗೊತ್ತಿರಲಿಲ್ಲ. ಅದು 624 ಬಂದಿದೆ, 1 ಮಾರ್ಕ್ ಹೋಗಿದೆ, ಅದು ಬೇಜಾರಿದೆ. ಆದರೂ 625 ಬಂದಿದೆಯಲ್ಲ ಅನ್ನೋ ಖುಷಿ ನನಗಿದೆ. ನನ್ನ ಟೀಚರ್ಸು ಎಲ್ಲ ತುಂಬಾ ಖುಷಿ ಪಟ್ಟಿದ್ದಾರೆ. ನನ್ನ ಮನೆಯವರು, ಮನೇಲಿ ಎಲ್ಲರೂ ತುಂಬ ಖುಷಿ ಪಟ್ಟಿದ್ದಾರೆ. ನನಗೂ ತುಂಬ ಖುಷಿ ಆಗ್ತಿದೆ.
Nudisiri news desk, Sirsi.